ನಮಸ್ಕಾರ ಎಲ್ರಿಗೂ. ನಾವಿವತ್ತು ಬಂದಿರೋದು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನ, ಕೊಟ್ಟಿಗೆಹಾರ. ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರ ಮಗನಾದ ತೇಜಸ್ವಿಯವರ ಪ್ರತಿಷ್ಠಾನ. ಇದಿರೋದು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರದಲ್ಲಿ. ಈ ಪ್ರತಿಷ್ಠಾನನ ಇಷ್ಟು ಸುಂದರವಾಗಿ ನಮ್ಮ ಮಲೆನಾಡಿನಲ್ಲಿ ಕಟ್ಟಿರೋದು ನಮ್ಮೆಲ್ಲರ ಹೆಮ್ಮೆ ಕೂಡ ಹೌದು. ನಾವು ಪ್ರತಿಷ್ಠಾನನ ನೋಡಲಿಕ್ಕೆ ಅಂತ ಹೋದಾಗ ಸ್ವಲ್ಪ ಮೋಡ ಕವಿದ ವಾತಾವರಣ ಜೊತೆಗೆ ಹಚ್ಚ ಹಸಿರಿನ ಮಧ್ಯೆ ಈ ಪ್ರತಿಷ್ಠಾನ ನಮ್ಮೆಲ್ಲರನ್ನೂ ಕೈ ಬೀಸಿ ಕರೀತಾ ಇತ್ತು. ಎಂಟ್ರೆನ್ಸಲ್ಲೇ ನಮ್ಮ ಕಾಫಿ ನಾಡಿನ ಹೆಮ್ಮೆಯಾದಂತಹ ಕಾಫಿ ಬೀಜಗಳ ಮಾದರಿ ಸಹ ಕಾಣಬಹುದು. ಬನ್ನಿ ಹಾಗಿದ್ರೆ ಒಳಗಡೆ ಏನಿದೆ, ಇನ್ನೂ ಏನೇನು ಅಚ್ಚರಿಯ ವಿಷಯಗಳಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಎಂಟ್ರಿ ಆಗ್ತಿದ್ದಂಗೆ ನೀವು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಸರ್ ಅವರ ಸಿಗ್ನೇಚರನ್ನು ಕಾಣಬಹುದು. ಅದಾದ ನಂತರ ನನಗೆ ತುಂಬಾ ಇಷ್ಟ ಆಗಿದ್ದು ಈ ತೊಟ್ಟಿ ಮನೆ. ಇದನ್ನಂತೂ ತುಂಬಾ ಸುಂದರವಾಗಿ ಹಾಗೆ ತುಂಬಾ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಅಲ್ಲಿಂದ ನಾವು ಹೋಗಿದ್ದ ವಸ್ತು ಸಂಗ್ರಹಾಲಯ. ಇಲ್ಲಿ ಎರಡು ಥರದ ವಸ್ತು ಸಂಗ್ರಹಾಲಯನ ನೋಡಬಹುದು. ಒಂದು ಕ್ರಿಮಿಕೀಟಗಳ ವಸ್ತು ಸಂಗ್ರಹಾಲಯ, ಇನ್ನೊಂದು ಪುರಾತನ ಕಾಲದ ವಸ್ತುಗಳು. ನನಗಿಲ್ಲಿ ಅಚ್ಚರಿ ಮೂಡಿಸಿದ್ದು ಹಾಗೆ ತುಂಬಾ ಖುಷಿಯಾಗಿದ್ದ ವಿಷಯ ಏನಂತ ಹೇಳಿದ್ರೆ ಕರ್ವೋಲೋ ಕಥೆಯಲ್ಲಿ ಬರುವಂತಹ ಹಾರುವ ಓತಿಗಳು. ಈ ಓತಿಗಳನ್ನ ನೋಡಿ ನಾನಂತೂ ತುಂಬಾ ಎಕ್ಸೈಟೆಡ್ ಆದೆ. ಯಾಕಂದರೆ ಕರ್ವೋಲೋ ಕಥೆನ ಓದಬೇಕಾದ್ರೆ ಈ ಓತಿಗಳು ಕಣ್ಮುಂದೆ ಪಾಸ್ ಆಗೋದಂತೂ ಖಂಡಿತ. ಈ ಓತಿಗಳನ್ನ ನೋಡಿಕೊಂಡು ಮುಂದೆ ಹೋಗ್ತಿದ್ದಂಗೆ ನೆಕ್ಸ್ಟು ನಮಗೆ ಸಿಕ್ಕಿದ್ದೆ ವಿಧ ವಿಧವಾದ ಚಿಟ್ಟೆಗಳು ಹಾಗೆ ಕ್ರಿಮಿಕೀಟಗಳು. ಈ ಚಿಟ್ಟೆಗಳಂತೂ ಒಂದಕ್ಕಿಂತ ಒಂದು ತುಂಬಾ ಅದ್ಭುತವಾಗಿ ಹಾಗೆ ತುಂಬಾ ಸುಂದರವಾಗಿದ್ವು. ಹಾಗೆ ನಮ್ಮ ಜೊತೆ ಬಂದಿರೋ ಪುಟಾಣಿಗಳು ಈ ಚಿಟ್ಟೆಗಳನ್ನ ಕ್ರಿಮಿಕೀಟಗಳನ್ನ ನೋಡಿಬಿಟ್ಟು ತುಂಬಾ ಎಂಜಾಯ್ ಮಾಡಿದರು. ಹಾಗೆ ಅವರಿಗೂ ತುಂಬಾ ಖುಷಿಯಾಯಿತು. ಮೊದಲು ನಾನು ಈ ಪ್ರತಿಷ್ಠಾನಕ್ಕೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಈ ಕ್ರಿಮಿಕೀಟಗಳನ್ನ ಇಲ್ಲಿ ತಂದು ಸಂಗ್ರಹಿಸಿಟ್ಟು ಅದ್ರ ಬಗ್ಗೆ ಮಾಹಿತಿನ ನಮಗೆಲ್ಲರಿಗೂ ತಿಳಿಸ್ಕೊಟ್ಟು ಅದ್ರ ಲೈಫ್ ಸ್ಟೈಲ್ ಬಗ್ಗೆ ತಿಳ್ಕೊಳ್ಳೋ ಥರ ಮಾಡಿದ್ದ ಈ ಪ್ರತಿಷ್ಠಾನಕ್ಕೆ ತುಂಬಾ ಧನ್ಯವಾದಗಳು. ಅದೇ ಥರ ಇಲ್ಲಿ ಮಕ್ಕಳಿಗೆ ಅಟ್ರಾಕ್ಟ್ ಆಗೋ ಥರ ದೊಡ್ಡ ದೊಡ್ಡ ಕ್ರಿಮಿಕೀಟಗಳ ಮಾದರಿ ಸಹ ಕಾಣಬಹುದು ನೀವು. ಇದನ್ನೆಲ್ಲ ನೋಡಿಕೊಂಡು ಮುಂದೆ ಹೋಗ್ತಾ ಇದ್ದಂಗೆ ನಮಗೆ ಕಾಣಿಸಿದ್ದೆ ಗೆದ್ಲುಗೂಡು, ಹಾಗೆ ಜೇನು ಪೆಟ್ಟಿಗೆ, ಹಾಗೆ ಕಣಜದ ಗೂಡು. ಇದಂತೂ ನೋಡೋಕ್ಕೆ ತುಂಬಾ ಸುಂದರವಾಗಿತ್ತು. ನೆಕ್ಸ್ಟ್ ಇಲ್ಲಿ ನಿಮಗೆ ಜೇನುತುಪ್ಪದ ಬಗ್ಗೆ ಕೂಡ ಮಾಹಿತಿ ಇದೆ. ಅದರಲ್ಲಿ ಯಾವ್ಯಾವ ಪ್ರಾಡಕ್ಟ್ಸ್ನ ತಯಾರು ಮಾಡ್ತಾರೆ, ಹಾಗೆ ಯಾವ್ಯಾವ ಪ್ರಾಡಕ್ಟ್ಸ್ ಬೈ ಪ್ರಾಡಕ್ಟ್ಸ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಕೂಡ ಅದ್ರ ಬಗ್ಗೆ ಮಾಹಿತಿ ಕೂಡ ಹಾಕಿದ್ದಾರೆ. ಈ ಕ್ರಿಮಿಕೀಟದ ಪ್ರಪಂಚ ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ನಾನು ತುಂಬಾ ಎಂಜಾಯ್ ಮಾಡಿದೆ. ನೆಕ್ಸ್ಟ್ ಇಲ್ಲಿಂದ ನಾವು ಹೊರಟಿದ್ದು ಪುರಾತನ ಕಾಲದ ವಸ್ತು ಸಂಗ್ರಹಾಲಯದ ಕಡೆಗೆ.
ಈ ಪುರಾತನ ಕಾಲದ ವಸ್ತು ಸಂಗ್ರಹಾಲಯದಲ್ಲಿ ನೀವಂತೂ ವಿಧ ವಿಧವಾದ ಪುರಾತನ ಕಾಲದ ವಸ್ತುಗಳನ್ನು ನೋಡಬಹುದು. ನಮ್ಮ ಪೂರ್ವಜರು ಬಳಸಿದಂತಹ ವಸ್ತುಗಳನ್ನು ಸಹ ನೀವು ಇಲ್ಲಿ ಕಾಣಬಹುದು. ನೀವಿಲ್ಲಿ ನಮ್ಮ ರೈತರು ಬಳಸ್ತಿದ್ದಂತಹ ಕೃಷಿ ವಸ್ತುಗಳು, ಚರಕ, ಹಾಗೆ ನಾನಾ ಬಗೆಯ ವಸ್ತುಗಳು, ಹಾಗೆ ನಾಣ್ಯದ ಕಲೆಕ್ಷನ್ಸ್ ಕೂಡ ನೀವು ನೋಡಬಹುದು. ಹಳೆ ಕಾಲದ ನಾಣ್ಯದ ಕಲೆಕ್ಷನ್ ಅಂತೂ ತುಂಬಾನೇ ಚೆನ್ನಾಗಿದೆ. ಹಾಗೆ ಆಗಿನ ಕಾಲದಲ್ಲಿ ಬಳಸ್ತಿದ್ದಂತಹ ಸೀರೆ ಅಚ್ಚುಗಳು, ಹಾಗೆ ನೀರನ್ನು ಶೇಖರಿಸಲು ಬಳಸ್ತಿದ್ದಂತಹ ಪಾತ್ರೆಗಳು, ಹಾಗೆ ದಸರಾ ಗೊಂಬೆಗಳು, ನಂತರ ಆಟ ಆಡಲಿಕ್ಕೆ ಅಂತ ಬಳಸ್ತಿದ್ದಂತಹ ಚನ್ನಮಣೆ ಆಗಿರ್ಬೋದು, ಅಳಗುಳಿ ಮನೆ ಆಗಿರ್ಬೋದು ನೀವಿಲ್ಲಿ ಕಾಣಬಹುದು. ಮೈಸೂರು ಶೈಲಿಯ ಖಡ್ಗದ ಮಾದರಿ ಸಹ ನೀವಿಲ್ಲಿ ಕಾಣಬಹುದು. ನೆಕ್ಸ್ಟು ನೋಡಿ, ತಾಮ್ರದ ಕಡುಬಿನ ಪಾತ್ರೆ. ನಮ್ಮನೇಲೂ ಸಹ ಇದೇ ಥರ ಕಡುಬಿನ ಪಾತ್ರೆ ನಾವು ಇವಾಗಲೂ ಯೂಸ್ ಮಾಡ್ತೀವಿ. ಈ ವಸ್ತು ಸಂಗ್ರಹಾಲಯದಲ್ಲಿ ಪುರಾತನ ಕಾಲದ ವಸ್ತುಗಳನ್ನ ತುಂಬಾನೇ ಚೆನ್ನಾಗಿ ಒನ್ ಬೈ ಒನ್ ಅರೇಂಜ್ ಮಾಡಿ ಇಟ್ಟಿದ್ದಾರೆ. ಹಾಗೆ ಅವುಗಳ ಮೇಲೆ ನೇಮ್ ಕೂಡ ಬರೆದಿದ್ದಾರೆ. ಅದಂತೂ ತುಂಬಾನೇ ಚೆನ್ನಾಗಿದೆ, ಹಾಗೆ ತುಂಬಾನೇ ಅಟ್ರಾಕ್ಟಿವ್ ಆಗಿದೆ. ನೀವು ಈ ಪ್ಲೇಸ್ನ ವಿಸಿಟ್ ಮಾಡಿದ್ರೆ ನಾನಾ ಬಗೆಯ ಪುರಾತನ ಕಾಲದ ವಸ್ತುಗಳನ್ನ ನೀವಿಲ್ಲಿ ಕಣ್ ತುಂಬಿಕೊಳ್ಬಹುದು. ನೆಕ್ಸ್ಟ್ ನೀವು ಇಲ್ಲಿಂದ ಮುಂದೆ ಹೋಗ್ತಿದ್ದಂಗೆ ಆಗಿನ ಕಾಲದಲ್ಲಿ ಬಳಸ್ತಿದ್ದಂತಹ ಬೀದಿ ದೀಪಗಳಾಗಿರ್ಬೋದು ಅಥವಾ ಸಿಗ್ನಲ್ ದೀಪಗಳಾಗಿರ್ಬೋದು, ಅದನ್ನು ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿಟ್ಟಿದ್ದಾರೆ. ನೀವು ಅದನ್ನು ನೋಡಬಹುದು. ನೆಕ್ಸ್ಟು ಹಿಂದಿನ ಕಾಲದಲ್ಲಿ ಬಳಸ್ತಿದ್ದಂತಹ ಟೈಪಿಂಗ್ ಮೆಷಿನ್ ಆಗಿರ್ಬೋದು, ಪ್ರಿಂಟಿಂಗ್ ಮೆಷಿನ್ಸ್ ಆಗಿರ್ಬೋದು, ಅದ್ರ ಮಾದರಿ ಸಹ ನೀವಿಲ್ಲಿ ಕಾಣಬಹುದು. ತುಂಬಾ ಚೆನ್ನಾಗಿದೆ. ಹಾಗೆ ಅಳತೆಯ ತೂಕದ ಸಾಮಗ್ರಿಗಳು, ಜೊತೆಗೆ ಮೀನು ಹಿಡಿಲಿಕ್ಕೆ ಬಳಸ್ತಿದ್ದಂತಹ ಮೀನಿನ ಗೋರಿ ಸಹ ಕಾಣಬಹುದು. ಜೊತೆಗೆ ಇದು ನೋಡಿ, ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಶೇಪಲ್ಲಿ ತರಕಾರಿ ತುರಿಯುವ ಮಣೆಯನ್ನು ಕೂಡ ಬಳಸ್ತಿದ್ರು ನಮ್ಮ ಪೂರ್ವಜರು. ಹಾಗೆ ಇದು ನೋಡಿ, ಸೀಮೆ ಎಣ್ಣೆ ದೀಪಗಳು ತುಂಬಾನೇ ಸುಂದರವಾಗಿದೆ. ಹಾಗೆ ಮರದಲ್ಲಿ ಕೆತ್ತಿದಂತಹ ದೇವರ ವಿಗ್ರಹಗಳು, ಹಾಗೆ ಬೀಸುವ ಕಲ್ಲು. ಬೀಸುವ ಕಲ್ಲು ನಮ್ಮನೇಲಿ ಇವಾಗಲೂ ಇದೆ, ಬಟ್ ನಾವು ಬಳಸಲ್ಲ ಅಷ್ಟೇ. ಅದಂತೂ ತುಂಬಾನೇ ಚೆನ್ನಾಗಿದೆ. ಈ ವಸ್ತು ಸಂಗ್ರಹಾಲಯಕ್ಕೆ ಬಂದರೆ ನೀವು ಕಣ್ ತುಂಬ್ಕೊಂಡು ಹೋಗ್ಬೋದು. ಅಷ್ಟು ವಿಧ ವಿಧವಾದ ಸಾಮಗ್ರಿಗಳು ನಮ್ಮ ಪೂರ್ವಜರು ಬಳಸ್ತಿರೋದನ್ನು ಇಲ್ಲಿ ಇಟ್ಟಿದ್ದಾರೆ. ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ತೇಜಸ್ವಿ ಅವರು ಬಳಸ್ತಿದ್ದಂತಹ ಸ್ಕೂಟರ್ನ ಮಾದರಿ ಸಹ ಇಲ್ಲಿ ಇಟ್ಟಿದ್ದಾರೆ. ಇದಂತೂ ತುಂಬಾನೇ ಚೆನ್ನಾಗಿದೆ. ನನಗಿಲ್ಲಿ ತುಂಬಾನೇ ಇಷ್ಟವಾದಂಥ ಜಾಗ ಅಂದರೆ ಇಲ್ಲಿನ ಓದುವ ಕೊಠಡಿ. ಇದಂತೂ ತುಂಬಾನೇ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಮೂರು ಬದಿಯಲ್ಲೂ ಗಾಜನ್ನ ಹಾಕಿ ಹಚ್ಚ ಹಸಿರಿನ ನಡುವೆ ಈ ಓದುವ ಕೊಠಡಿಯನ್ನು ನಿರ್ಮಾಣ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ತೇಜಸ್ವಿಯವರ ಎಲ್ಲ ಪುಸ್ತಕಗಳು ಸಹ ಅವೈಲೇಬಲ್ ಇದೆ. ನೀವಿಲ್ಲಿ ಬಂದು ಈ ಹಚ್ಚ ಹಸಿರಿನ ನಡುವೆ ಕುತ್ಕೊಂಡು ತೇಜಸ್ವಿಯವರ ಪುಸ್ತಕಗಳನ್ನ ಓದ್ಕೊಂಡು ಈ ಜಾಗನ ಸವಿಬಹುದು. ಈ ಜಾಗದಲ್ಲಿ ತೇಜಸ್ವಿಯವರ ಎಲ್ಲ ಪುಸ್ತಕಗಳು ಅವೈಲೇಬಲ್ ಇದ್ದು ನೀವು ಆ ಪುಸ್ತಕಗಳನ್ನ ಬೈ ಕೂಡ ಮಾಡಬಹುದು.
ತೇಜಸ್ವಿ ಅವರ ಫ್ಯಾನ್ಸ್ ಯಾರ್ಯಾರಿದ್ದೀರಾ, ಈ ಜಾಗಕ್ಕೆ ಒಂದ್ಸರಿ ಆದರೂ ವಿಸಿಟ್ ಮಾಡಲೇಬೇಕು. ಈ ಜಾಗನ ಕಣ್ ತುಂಬಿಕೊಳ್ಳೇಬೇಕು. ಅಷ್ಟು ಸುಂದರವಾಗಿ ಈ ಪ್ರತಿಷ್ಠಾನನ ಮೇಂಟೈನ್ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ನಮ್ಮ ಈ ತೇಜಸ್ವಿಯವರ ಪ್ರತಿಷ್ಠಾನ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching. Thank you for the support.